ನಮಸ್ಕಾರ. ಇಂದಿನ ಒಂದು ಸಂಚಿಕೆಯಲ್ಲಿ ಬಿಹಾರದ ರಾಜಕೀಯದ ಭವಿಷ್ಯದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ಎಲೆಕ್ಷನ್ನು ಮುಗಿದ ಒಂದು ವಾರ ಅಥವಾ ಒಂದು 15 ದಿನ ಆಗಿರಬಹುದು. ರಿಸಲ್ಟ್ ಬಹುಶಃ ಮುಂದೆ ಬರಬಹುದು. ಈ ಒಂದು ಸಮಯದಲ್ಲಿ ಯಾವ ಒಂದು ಪಕ್ಷಕ್ಕೆ ಬಹುಮತ ಬರುತ್ತೆ, ಜನತಾದಳ ಅಥವಾ RJD ಅಥವಾ ಕಾಂಗ್ರೆಸ್ ಪಾರ್ಟಿ ಎಲ್ಲ ಸೇರಿ ಮಾಡಿಕೊಂಡಿರ್ತಕ್ಕಂಥ ಮಿತ್ರಕೂಟಕ್ಕೆ ಬರುತ್ತವ, ಅಥವಾ BJP ಮತ್ತು ಈ ಒಂದು ಜನತಾದಳ ಅಂತಕ್ಕಂಥದ್ದು ನಿತೀಶ್ ಕುಮಾರ್ ಅವರು ಮಾಡಿಕೊಂಡಿರ್ತಕ್ಕಂಥ ಒಕ್ಕೂಟದಲ್ಲಿ ವಿಜಯ ಸಿಗುತ್ತಾ, ಯಾರಿಗೆ ಈ ಒಂದು ಬಿಹಾರದ ಒಂದು ಗದ್ದುಗೆ ಅಂತ ಏನು ಹೇಳ್ತೀವಿ, ವಿಜಯಲಕ್ಷ್ಮಿ ಯಾರಿಗೆ ಸಿಗುತ್ತೆ ಅಂತಕ್ಕಂಥದ್ದನ್ನು ಈ ಒಂದು ಸಮಯದಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಸಾಮಾನ್ಯವಾಗಿ ನಮ್ಮ ಈ ಭಾರತ ದೇಶದಲ್ಲಿ ಚುನಾವಣೆ ಅಂತಕ್ಕಂಥದ್ದು ಒಂದಲ್ಲ ಒಂದು ರೀತಿಯಲ್ಲಿ ನಡೀತಾ ಇರುತ್ತೆ. MP election ಅಥವಾ MLA election ಯಾವುದೋ ಒಂದು ನಡೀತಾ ಇರುತ್ತೆ. ಸೋಲು ಗೆಲುವು ಅಂತಕ್ಕಂಥದ್ದು ಸಾಮಾನ್ಯವಾಗಿ ನೋಡ್ತೀವಿ. ಈ ಒಂದು ಸಮಯದಲ್ಲಿ ವಿಶೇಷವಾಗಿ ಜಾತಕದಲ್ಲಿ ಒಂದು ಗ್ರಹಗಳ ಪ್ರಭಾವ ಅಥವಾ ಗ್ರಹಗಳ ದಶೆ ಯಾವ ದಶೆ ನಡೀತಾ ಇದೆ ಅಂತಕ್ಕಂಥದ್ರ ಮೇಲೆ ವಿಜಯ ಅಂತಕ್ಕಂಥದ್ದು ಅಥವಾ ಸೋಲು ಅಂತಕ್ಕಂಥದ್ದು ಸಿಗುತ್ತೆ ಅಂತೇಳಿ ಜ್ಯೋತಿಷ್ಯದ ಆಧಾರದಲ್ಲಿ ನಿರ್ಧಾರವನ್ನು ಮಾಡಬಹುದು. ಯಾವ ಗ್ರಹಗಳ ಕೇಂದ್ರ ಸ್ಥಾನದಲ್ಲಿದೆ, ತ್ರಿಕೋಣ ಸ್ಥಾನದಲ್ಲಿ ಗ್ರಹಗಳ ಬಲ ಯಾವ ರೀತಿ ಇದೆ, ಅಥವಾ ಆ ಒಂದು ಗ್ರಹಗಳ ದೃಷ್ಟಿ, ಶುಭ ಗ್ರಹಗಳ ದೃಷ್ಟಿ ಇದೆಯಾ ಇಲ್ಲವಾ, ಪಾಪಗ್ರಹಗಳ ದೃಷ್ಟಿ ಇದ್ದಾಗ ಸೋಲಾಗ್ತಕ್ಕಂಥ ಸಂಭವ ಆಗಬಹುದು. ಅದೇ ರೀತಿ ಶುಭ ದೃಷ್ಟಿ ಇದ್ದಾಗ ಗೆಲುವಾಗ್ತಕ್ಕಂಥ ಒಂದು ಸಂದರ್ಭ ಅಂತಕ್ಕಂಥದ್ದು ಸಿಗಬಹುದು. ವಾಸ್ತವವಾಗಿ ನಾವು ಇವೆಲ್ಲವನ್ನು ನೋಡಿದಾಗ ಏನೇ ಆದರೂ ಸಹ ವಿಜಯ ಅಂತಕ್ಕಂಥದ್ದು ಒಂದು ರೀತಿಯ ಒಂದು ಸಂತೋಷದ ವಿಚಾರ ಅಂತೇಳಿ ಹೇಳ್ಬೋದು. ಸಾಕಷ್ಟು 10-15 ವರ್ಷಗಳಿಂದ ಈ ಒಂದು ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಆಡಳಿತವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಸಲ ಎಲೆಕ್ಷನ್ನು ಮುಗಿದಿದೆ. BJP ಮತ್ತು ಈ ಒಂದು ಜನತಾದಳ ಒಕ್ಕೂಟದಲ್ಲಿ NDA ಅಂತ ಏನು ಹೇಳ್ತೀವಿ, ಈ ಒಂದು ಒಕ್ಕೂಟ ಸೇರಿ ಈ ಒಂದು ಚುನಾವಣೆಯನ್ನು ಎದುರಿಸಿದೆ. ಅದೇ ರೀತಿ ಕಾಂಗ್ರೆಸ್, RJD ಮತ್ತು ಮಿತ್ರ ಪಕ್ಷಗಳು ಸೇರಿ ಈ ಒಂದು ಬಿಹಾರದ ಎಲೆಕ್ಷನ್ನ ಎದುರಿಸಿದೆ. ಈ ಒಂದು ಚುನಾವಣೆಯಲ್ಲಿ ಮುಂದೆ ಬರ್ತಕ್ಕಂಥ ಫಲಿತಾಂಶದಲ್ಲಿ ಯಾರಿಗೆ ವಿಜಯ ಸಿಗುತ್ತೆ ಅಂತಕ್ಕಂಥದ್ದನ್ನು ನೋಡಿದಾಗ, ವಿಶೇಷವಾಗಿ ಇಲ್ಲಿ ಪ್ರಸ್ತುತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರ ಜನ್ಮ ದಿನಾಂಕವನ್ನು ನಾವು ತೆಗೆದುಕೊಂಡಾಗ ಮಾರ್ಚ್ 1, 1951 ಮತ್ತು ದಿನಾಂಕ ಈ ದಿನಾಂಕ ಆಗಿರುತ್ತೆ. ಸಮಯವನ್ನು ನಾವು ನೋಡಿದಾಗ 1:20 PM. ಈ ಒಂದು ದಿನಾಂಕದಲ್ಲಿ, ಈ ಒಂದು ಸಮಯದಲ್ಲಿ ನಿತೀಶ್ ಕುಮಾರ್ ಅವರು ಜನ್ಮವನ್ನು ತಾಳಿದ್ದಾರೆ.
ಈ ದಿನಾಂಕವನ್ನು ನಾವು ಜ್ಯೋತಿಷ್ಯದ ಆಧಾರದಲ್ಲಿ ನಾವು ತೆಗೆದುಕೊಂಡಾಗ ಪ್ರಸ್ತುತ ಈ ಒಂದು ನಿತೀಶ್ ಕುಮಾರ್ ಅವರಿಗೆ ನಡೀತಾ ಇರ್ತಕ್ಕಂಥ ಒಂದು ದಶೆ ಅಂದರೆ ರಾಹು ದಶೆ. ಈ ರಾಹು ದಶೆಯಲ್ಲಿ ಪ್ರಸ್ತುತ ಶುಕ್ರ ಭುಕ್ತಿ ನಡೀತಾ ಇದೆ. ಈ ಒಂದು ಜ್ಯೋತಿಷದ ಆಧಾರದ ಮೇಲೆ ರಾಹು ಭಾಗ್ಯಸ್ಥಾನದಲ್ಲಿ ಗುರುವು ಮತ್ತು ಸೂರ್ಯ ಬುಧ ಈ ಒಂದು ಭಾಗ್ಯಸ್ಥಾನದಲ್ಲಿ ಬುಧಾದಿತ್ಯ ಯೋಗದೊಂದಿಗೆ ರಾಹುಗ್ರಹ ಸ್ಥಿತರಾಗಿದ್ದಾರೆ. ವಿಶೇಷವಾಗಿ ಕುಂಭರಾಶಿಯಲ್ಲಿ ಶನಿಯ ಮನೆಯಲ್ಲಿ ಬುಧಾದಿತ್ಯ ಯೋಗ ಅಂತಕ್ಕಂಥದ್ದು ಭಾಗ್ಯಸ್ಥಾನದಲ್ಲಿ ಈ ಒಂದು ನಿತೀಶ್ ಕುಮಾರ್ ಅವರಿಗೆ ಪ್ರಸ್ತುತ ಈ ಒಂದು ಜ್ಯೋತಿಷದ ಆಧಾರದ ಮೇಲೆ ನೋಡಿದಾಗ ಒಳ್ಳೆಯ ಒಂದು ಯೋಗ ಅಂತಕ್ಕಂಥದ್ದು ಕಾಣಿಸುತ್ತೆ. ಕಾರಣ, ರಾಹು ದಶೆ ನಡೀತಾ ಇದೆ, ಭಾಗ್ಯಸ್ಥಾನದಲ್ಲಿ ರಾಹು ಇರೋದರಿಂದ, ಜೊತೆಯಲ್ಲಿ ಬುಧಾದಿತ್ಯ ಯೋಗ ಸೂರ್ಯ 9ನೇ ಮನೆಯಲ್ಲಿ ಇರೋದ್ರಿಂದ ಬುಧಾದಿತ್ಯ ಯೋಗ ಆ ಒಂದು ರಾಶಿಯಲ್ಲಿ ಸಂಯೋಗ ಆಗಿರೋದ್ರಿಂದ ವಿಶೇಷವಾಗಿ ಈ ಒಂದು ಸಮಯದಲ್ಲಿ ಅಧಿಕಾರ ಅಂತಕ್ಕಂಥದ್ದು 100ಕ್ಕೆ 99 ಭಾಗ ನಿತೀಶ್ ಕುಮಾರ್ ಅವರಿಗೆ ವಿಜಯದ ಮಾಲೆ ಸಿಗುತ್ತೆ ಅಂತೇಳಿ ನಿಖರವಾಗಿ ಹೇಳಬಹುದು. ಕಾರಣ, ಅವರೊಂದು ಜನ್ಮ ಕುಂಡಲಿಯನ್ನು ನಾವು ಪರಿಶೀಲನೆಯನ್ನು ಮಾಡಿದಾಗ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳ ಒಂದು ಲಾಭ, ಅದೇ ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಯೋಗದ ಬಲ ಅಂತೇನು ಹೇಳ್ತೀವಿ, ಅದರ ಮುಖಾಂತರವನ್ನು ನೋಡಿದಾಗ ಭಾಗ್ಯ ಅಂತಕ್ಕಂಥದ್ದು ಈ ಒಂದು ಚುನಾವಣೆಯಲ್ಲಿ JDU ಅಂತೇನು ಹೇಳ್ತೀವಿ, ನಿತೀಶ್ ಕುಮಾರ್ ಅವರ ಒಂದು BJP ಮೈತ್ರಿಯೊಂದಿಗೆ ಮಾಡಿಕೊಂಡಿರ್ತಕ್ಕಂಥ ಒಂದು ಪಾರ್ಟಿಗೆ ಬಹುತೇಕ ವಿಜಯದ ಮಾಲೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕನಿಷ್ಠ ಪಕ್ಷ ಈ ಒಂದು ಇವರ ಜಾತಕ ಆಧಾರದ ಮೇಲೆ ನಾವು ನೋಡಿದಾಗ 138ರಿಂದ ಒಂದು 144 ಸ್ಥಾನಗಳನ್ನು BJP ಮೈತ್ರಿ ಅಂದರೆ NDA ಒಕ್ಕೂಟ ಅಂತೇನು ಹೇಳ್ತೀವಿ, ಈ ಒಕ್ಕೂಟದಕ್ಕೆ ಬರ್ತಕ್ಕಂಥೊಂದು ಸಾಧ್ಯತೆ ಹೆಚ್ಚಾಗಿದೆ. ವಿಶೇಷವಾಗಿ 2029ವರೆಗೂ ನಿತೀಶ್ ಕುಮಾರ್ ಅವರಿಗೆ ಒಂದು ಸಮಯ ಅಂತಕ್ಕಂಥದ್ದು ತುಂಬ ಚೆನ್ನಾಗಿರೋದ್ರಿಂದ ಮುಂದೆ ಗುರುದಶೆ ಅಂತಕ್ಕಂಥದ್ದು ಪ್ರಾರಂಭ 29ರ ನಂತರ ಆಗುತ್ತೆ. ಆ ಒಂದು ಸಮಯ ಚೆನ್ನಾಗಿರೋದ್ರಿಂದ ಯಾವುದೇ ರೀತಿಯ ಅಡೆತಡೆಗಳು ಅಂತಕ್ಕಂಥದ್ದು ಕಮ್ಮಿ. ಗ್ರಹಗಳ ದಶೆ ಮತ್ತು ಗ್ರಹಗಳ ಒಂದು ಸ್ಥಾನ ವಿಶೇಷವಾಗಿರ್ತಕ್ಕಂಥ ಯೋಗದ ಬಲ ಎಲ್ಲವನ್ನು ಗಮನವನ್ನು ಕೊಟ್ಟು ನೋಡಿದಾಗ ಈ ಒಂದು 2025 ಬಿಹಾರದ ಒಂದು ಗದ್ದಿಗೆ ವಿಜಯಲಕ್ಷ್ಮಿ ಅಂತಕ್ಕಂಥದ್ದು 100ಕ್ಕೆ 100ರಷ್ಟು ನಿತೀಶ್ ಕುಮಾರ್ ಅವರಿಗೆ ಜಯ ಸಿಗುತ್ತೆ ಅಂತೇಳಿ ಈ ಒಂದು ಸಮಯದಲ್ಲಿ ಹೇಳಬಹುದು. NDA ಮೈತ್ರಿಕೂಟ ಅಂತೇನು ಹೇಳ್ತೀವಿ, BJP ಮತ್ತು ಈ ನಿತೀಶ್ ಕುಮಾರ್ ಅವರ ಒಂದು ಒಕ್ಕೂಟ ಸೇರಿ ಚುನಾವಣೆಯನ್ನು ಎದುರಿಸಿದ್ದಾರೆ. ಇವರಿಗೆ 134ರಿಂದ 144 ಸಂಖ್ಯೆಯಲ್ಲಿ ಬಹುಮತದೊಂದಿಗೆ ವಿಜಯವನ್ನು ಸಾಧಿಸಿ ಮತ್ತೊಮ್ಮೆ ಬಿಹಾರದ ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ ಅಂತೇಳಿ ಒಂದು ಜ್ಯೋತಿಷದ ಆಧಾರದ ಮೇಲೆ ಹೇಳಬಹುದು. ಕಾದು ನೋಡೋಣ. ಈ ಒಂದು ಬಿಹಾರದ ಚುನಾವಣೆ ಮುಗಿದಿದೆ, ಮುಂದೆ ಫಲಿತಾಂಶ ಅಂತಕ್ಕಂಥದ್ದು ಬರುತ್ತೆ. ಜ್ಯೋತಿಷದ ಆಧಾರದಲ್ಲಿ ಈ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ವಿಜಯದ ಮಾಲೆ 100ಕ್ಕೆ 100 ನಿತೀಶ್ ಕುಮಾರ್ ಅವರಿಗೆ ಸಿಗುತ್ತೆ. ಮತ್ತೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಯೋಗ ಅವರ ಜಾತಕದ ರೀತಿಯಲ್ಲಿ ಗ್ರಹಗಳ ಬಲ ತುಂಬ ಅದ್ಭುತವಾಗಿರೋದ್ರಿಂದ ಇವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾದು ನೋಡೋಣ, ಮುಂದೆ ಫಲಿತಾಂಶ ಬಂದ ಸಮಯದಲ್ಲಿ ನಿಖರವಾಗಿ ನಾವಿಟ್ಟಿರ್ತಕ್ಕಂಥ ಒಂದು ಜ್ಯೋತಿಷದ ಆಧಾರದ ಮೇಲೆ ಫಲಿತಾಂಶ ಸಿಗುತ್ತೆ ಅಂತಕ್ಕಂಥದ್ದು 100ಕ್ಕೆ 100ರಷ್ಟು ನಮಗೆ ಭರವಸೆ ಇದೆ. ಒಳ್ಳೆಯದಾಗಲಿ. ನಮಸ್ಕಾರ.